ಅಂಡರ್ವರ್ಲ್ಡ್ನ ಹೆಸರಾಂತ ಡಾನ್ ಕೂಡ ಈ ಮನೆ ಅಳಿಯನ ಎದುರು ನಿಲ್ಲಲು ಹೆದರುತ್ತಿದ್ದನು. ಕೇಳಲು ಅಚ್ಚರಿಯಾಗುತ್ತೆ. ಈ ನಗರದಲ್ಲಿ ದೊಡ್ಡ ದೊಡ್ಡ ಜನರು ವಿರಾಜ್ನ ಹೆಸರು ಕೇಳಿದ್ರೆ ನಡುಗ್ತಾರೆ. ಇದರ ರಹಸ್ಯವೇನು?
ನೀನು ಎಲ್ಲಿಗ್ ಹೋಗ್ತಾ ಇದ್ದೀಯಾ?
ಇಂದು ಅಪ್ಪನ ವಾರ್ಷಿಕ ಪೂಜೆ ಇದೆ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಹೋಗ್ಬಾರ್ದಾ?
ನನ್ನ ಮಗಳ ದುರಾದೃಷ್ಟ ಅಂದ್ರೆ ಅವಳು ನಿನ್ನನ್ನು ಮದುವೆಯಾಗಿದ್ದು.
ಆದ್ರೆ
ಆದ್ರೆ ಆದ್ರೆ ಏನು? ಏನು ಮಾತಾಡ್ಬೇಡ. ಅಡ್ಗೆ ಮನೆಗ್ ಹೋಗು, ಕೆಲ್ಸ ಮಾಡು.
ಅಳಿ ಅನ್ನೋದನ್ನ ಬಿಡು ಹೋಗ್ಲಿ, ನೀನು ಅವನ ಜೊತೆ ನೌಕರನಿಗಿಂತಲೂ ಕೆಟ್ಟ ರೀತಿಯಲ್ಲಿ ವರ್ತಿಸಿದ್ದೀಯಾ. ವಿರಾಜ್ ಅವರ ತಾಯಿ ತಂದೆ ಅವನ ಚಿಕ್ಕ ವಯಸ್ಸಿನಲ್ಲೇ ಮರಣ ಹೊಂದಿದ್ರು. ಅವನು ಚಿಕ್ಕ ವಯಸ್ಸಿನಿಂದ ನಿಮ್ಮ ಕುಟುಂಬದ ಜೊತೆ ಇದ್ದಾನೆ. ಕಾರ್ ತೊಳೆಯುವ ನೌಕರನಂತೆ ಕೆಲಸ ಮಾಡ್ತಾ ಇದ್ದ. ಆದರೆ ಸುರಭಿಯವರ ತಂದೆ ಒಂದು ಷರತ್ತಿಟ್ಟರು, ಸುರಭಿಯಳನ್ನು ಅವರ ಮನೆಯ ನೌಕರನಾದ ವಿರಾಜ್ನೊಂದಿಗೆ ಮದುವೆ ಮಾಡಬೇಕೆಂದು. ಸುರಭಿ ಹಾಗೂ ನಿನ್ನ ಕುಟುಂಬದ ಸದಸ್ಯರಿಗೆ ಈ ಮದುವೆ ಒಪ್ಪದಿದ್ದರೂ ಆಯಿತು. ತಮ್ಮ ಮಗಳ ಸುಖಕ್ಕಾಗಿ ವಿರಾಜ್ನನ್ನು ಮನೆಯಳಿಯಾಗಿ ಈ ಮನೆಯಲ್ಲೇ ಇರಲು ಹೇಳಿದ್ದೀರಿ.
ಎದ್ದೇಳು ಬೇಗ. ನನಗೆ ಒಂದು ಇಂಪಾರ್ಟೆಂಟ್ ಪೂಜೆಗೆ ತಡವಾಗ್ತಾ ಇದೆ. ಅಲ್ಲಿ ನೀನು ನನ್ನತ್ರ ಬಂದು ನನ್ನ ಗಂಡ ಅಂತ ಹಕ್ಕು ಚಲಾಯಿಸಲು ಬಂದ್ರೆ ನನ್ನಷ್ಟು ಕೆಟ್ಟವಳು ಯಾರೂ ಇರಲ್ಲ. ಬೇಗ ಬಾ.
ನಮಸ್ಕಾರ ವಿರಾಜ್ ಸರ್, ನೀವು ಬಂದ್ರ? ನೀವು ನನ್ನನ್ನ ಕ್ಷಮಿಸಲ್ಲ ಅಂತ ನಾನು ಅನ್ಕೊಂಡಿದ್ದೆ. ನಾವು ನಿಮ್ಮ ತಂದೆಯ ಪೂಜೆಗೆ ಎಲ್ಲ ತಯಾರಿ ಮಾಡಿದ್ದೇನೆ. ಈ ನಗರದ ಎಲ್ಲ ದೊಡ್ಡ ಪಂಡಿತರು ಮತ್ತು ಉದ್ಯಮಿಗಳು ಇಲ್ಲಿ ಇದ್ದಾರೆ. ಆದ್ರೆ ನೀನೇಕೆ ಇದೆಲ್ಲ ಮಾಡ್ತಾ ಇದ್ದೀಯಾ? ನಾನೇಕೆ ನಿನ್ನನ್ನು ಕ್ಷಮಿಸಬೇಕು? ವಿರಾಜ್ ಸರ್, ನೀವು ಇವತ್ತೂ ಕೂಡ ಜೋಕ್ ಮಾಡ್ತಾ ಇದ್ದೀರಿ. ನನಗೆ ಅರ್ಥವಾಗ್ತಾ ಇಲ್ಲ, ಇದೆಲ್ಲ ಏನು? ಬನ್ನಿ, ನಾನು ವಿವರವಾಗಿ ಹೇಳ್ತೀನಿ ಏನಾಗ್ತಾ ಇದೆ ಅಂತ. ಬನ್ನಿ ಬನ್ನಿ.
ಎಷ್ಟು ಸರಳವಾದ ಬಡವನಂತೆ ಕಾಣುವ ವಿರಾಜ ಒಬ್ಬ ಪ್ರೈವೇಟ್ ಜೆಟ್ ಮಾಲೀಕ ಹೇಗಾದ? ತನ್ನ ಹೆಂಡತಿ ತನಗೆ ಮರ್ಯಾದೆ ಕೊಡ್ಲಿ ಅಂತ ಕಾಯ್ತಾ ಇದ್ದವನು ಹೇಗೆ ಮಿನಿಸ್ಟರ್ ಮುಂದೆ ತನ್ನ ಹೆಂಡತಿಯ ಸ್ಟೇಟಸ್ ಕಾಪಾಡ್ದ?
ಡ್ರೈವರ್, ಬೇಗ ಕಾರ್ ತೆಗಿ. ಈ ಬ್ಯಾಗ್ ಕಾರಲ್ಲಿದು. ನನ್ ಫ್ಲೈಟ್ಗೆ ಲೇಟ್ ಆಯ್ತು. ನಾನ್ ತಡವಾಗ್ತಾ ಇದ್ದೀನಿ. ಈ ಡ್ರೈವರ್ ಎಲ್ಲಿ? ವಿರಾಜ್ ಕೂಡ ಬೆಳಗಿಂದ ಕಾಣಿಸ್ತಿಲ್ಲ. ಎಲ್ರೂ ಕೆಲ್ಸದ ಸಮಯದಲ್ಲಿ ಏನ್ ಮಾಡ್ತಾರೆ ಗೊತ್ತಿಲ್ಲ.
ನನ್ ದೆಹಲಿ ಫ್ಲೈಟ್ ಮಿಸ್ ಆದ್ರೆ ಅಷ್ಟೇ. ಮಿನಿಸ್ಟರ್ ಜೊತೆ ಮೀಟಿಂಗ್ ಆಗಲ್ಲ. ಸರ್ಕಾರದ ಅತಿ ದೊಡ್ಡ ಪ್ರಾಜೆಕ್ಟ್ ನನ್ ಕೈ ತಪ್ಪುತ್ತೆ. ಡ್ರೈವರ್!
ಡ್ರೈವರ್ನ ತಾಯಿಗೆ ಹುಷಾರಿಲ್ಲ, ಅವನು ಬಂದಿಲ್ಲ. ನಾನು ನಿನ್ನನ್ನು ವಿಮಾನ ನಿಲ್ದಾಣಕ್ಕೆ ಕರೆದೊಯ್ತೀನಿ.
ಕೆಲ್ಸದ ಸಮಯದಲ್ಲಿ ಎಲ್ರಿಗೂ ಏನೋ ಒಂದು ಬರುತ್ತೆ, ಸರಿ ಬಾ.
ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.